ಭೀಮಾಶಂಕರ್ ತೆಗ್ಗೇಳಿಯವರು ಆಗಿನ ಆಡಳಿತಾಧಿಕಾರಿ, ಘತ್ತರಗಿ ದೇವಸ್ಥಾನದ ಅಧಿಕಾರಿಗಳು ಏನಾದರೂ ಅವ್ಯವಹಾರ ಮಾಡಿದರೆ ದಾಖಲೆ ಇಟ್ಟುಕೊಂಡು ತೋರಿಸಿ, ಸುಮ್ ಸುಮ್ಮನೆ ಬಿಟ್ಟು ಬಿಡೋದಾ ಗಾಳಿಯಲ್ಲಿ ಗುಂಡು? ಆ ಸತ್ತ ಹಾವನ್ನು ಹಿಡ್ಕೊಂಡು ಯಾರಿಗೂ ಹೆದರ್ಸ್ಬೇಡಿ. ಯಾಕಂದ್ರೆ ತಾವು ಪೂಜನೀಯ ಸ್ಥಾನದಲ್ಲಿರ್ತಕ್ಕಂಥವ್ರು, ಕಾವಿಧಾರಿಗಳು, ತಮಗೆ ಒಳ್ಳೆಯ ಮರ್ಯಾದೆ ಬರ್ತಕ್ಕಂಥ ಕೆಲಸಗಳನ್ನ ಮಾಡಬೇಕು. ಆಂದೋಲನ ಶ್ರೀಗಳು ಯಾವಾಗನೂ ಪತ್ರಿಕೆಯಲ್ಲಿ ಬರ್ ಬರ್ತಕ್ಕಂಥ, ವಿಡಿಯೋದಲ್ಲಿ ಬರ್ತಕ್ಕಂಥ, ಟಿವಿಗಳಲ್ಲಿ ಬರ್ತಕ್ಕಂಥ ಕೆಲಸ ಮಾಡ್ತಾರೆ ಹೊರತಾಗಿ ಸುಮ್ ಸುಮ್ಮನೆ ಮಾಡ್ತಾರೆ, ಇದರಲ್ಲಿ ಏನೋ ಹುರುಳಿರುವುದಿಲ್ಲ ಅಂತಕ್ಕಂಥ ಭಾವನೆ ಜನರಲ್ಲಿ ಮೂಡುತ್ತಿದೆ. ಇದನ್ನು ತಾವು ಸರಿಪಡಿಸಿಕೊಳ್ಬೇಕು. ಪೂಜ್ಯರೆನಿಸಿಕೊಂಡವರು, ಕಾವಿಧಾರಿಗಳು ಸಾಮಾನ್ಯ ಜನರಂತೆ ರಸ್ತೆ ಮೇಲೆ ಹೋಗ್ತಕ್ಕಂಥವ್ರು ಹಾಗೆ ಆರೋಪ ಮಾಡಲು ಸರಿ ಬರುತ್ತೆಯಾ ಅಥವಾ ಚೆನ್ನಾಗಿ ಕಾಣುತ್ತಾ? ಇವರು ತಾವುಗಳು ಮಾಡ್ತಕ್ಕಂಥ ಆರೋಪದ ಬಗ್ಗೆ ದಾಖಲೆಯನ್ನು ಇಟ್ಟುಕೊಂಡು ಮಾಡಿದರೆ ಜನರಿಗೆ ಅದು ಶಬಾಷ್ ಅಂತಕ್ಕಂಥ ಮಾತು ಬರುತ್ತದೆ. ಸುಮ್ ಸುಮ್ಮನೆ ಗಾಳಿಯಲ್ಲಿ ಗುಂಡು ಹಾರಿಸಿ ಯಾರ ಹೆಸರು ಕೆಡಿಸಲಿಕ್ಕೆ ಇಂಥ ಆರೋಪಗಳನ್ನ ಮಾಡುವುದು ಸರಿಯಲ್ಲ ಅಂತ ಭೀಮಾಶಂಕರ್ ತೆಗ್ಗೇಳಿಯವರು ಘತ್ತರಗಿಯ ಒಂದು ಸುಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದ್ದಕ್ಕಾಗಿ ಕರ್ನಾಟಕ ಸರ್ಕಾರದ ಆಗಿನ ಮುಜರಾಯಿ ಸಚಿವರಾದ ರುದ್ರಪ್ಪ ಲಮಾಣಿಯವರು ಮತ್ತು ಸ್ಥಾನಿಕ ಅಫ್ಜಲ್ಪುರ್ ಶಾಸಕರಾದ ಮಾಲಿಕಯ್ಯ ಗುತ್ತೇದಾರ್ ಅವರು ಇವರಿಗೆ ಬಹುದೊಡ್ಡ ಸನ್ಮಾನ ಮಾಡಿರುವುದು ಸುಮ್ಮನೆನಾ?
ಆಂದೋಲ ಅಂದ್ರೆ ಹೆಂಗಾಗ್ಯದಪ್ಪ ಅಂದ್ರೆ ಗೊಂದಲ ಸಿರಿ ಆದಂಗೆ ಆಗ್ಯದ. ಆಂದೋಲ ಸಿರಿ ಹೋಗಿ ಗೊಂದಲ ಸಿರಿ ಅಂತ ಇಟ್ಕೋಬೇಕಾಗ್ಯದ. ಎಲ್ಲಿ ನೋಡ್ತೀರ ಅಲ್ಲಿ ಬರೀ ಗೊಂದಲ ಸೃಷ್ಟಿ ಮಾಡೋದೇ ಇವ್ರ ಕೆಲಸ.
ಆ ಬಂದು ನೋಡತ್ತೇಳ್ರಿ ಅವನಿಗೆ ಆಂದಲ್ ಸ್ವಾಮಿಗೆ. ನಾವಿಲ್ಲ, ಮಾ ಗಂಡಾಳ್ ಬೇಡ, ಹೆಣ್ಮಕ್ಳಿಗೆ ಓಡಿಸಾಡಿ ಹೊಡಿತಾರೆ ಸಾರಿ. ಬಾ ಬಂದ್ಕೆ ನೋಡತ್ತೇಳ್ರಿ ದೇವಸ್ಥಾನ.
ಚೋರ್ ಕೋನ್ ಹೈ, ಚೋರ್ ಕಾ ಹೈ, ಕೋನ್ ತೋ ರೇ ತೋ ಆಂದೋಲ ಸ್ವಾಮೀಜಿ ಕೆ ಪಾಸ್ ಆವ್ ಅನ್ನಂಗ ಇವ್ರು ಹೇಳಿಕೆ ಅದ. ಯಾಕಪ್ಪ ಅಂದ್ರೆ ಈ ಹಿಂದೆ ಇವ್ರು ಕಳ್ಳರಿಗೆ ಸಂಗಟ ಇಟ್ಕೊಂಡ್ ತಿರ್ಗಾಡ್ಯಾರ.
ಅದನ್ನು ಬಿಟ್ಟು ನಿಮ್ಮ ಪ್ರಚಾರದ ತೆವಲಿಗಾಗಿ ನೀವೇನಾದರೂ ಈ ಆಟ ಆಡ್ಲಿಕತ್ತೀರಂದ್ರೆ ಈ ಆಟ ನಾವು ಬಿಡಲ್ಲ.
ಅಲ್ಲಿ ಹೈಲಿಕ್ಕೆ ದಾ ಜಾಗ ದಾರಿ ಇದ್ದಿಲ್ಲ. ಅವ ಬಂದು ಮಾಡಿ ಸಿ ಸಿ ರೋಡ್ ಮಾಡ್ಸ್ಯಾನ, ಬಿಲ್ಡಿಂಗ್ಗಳು ಕಟ್ಸ್ಯಾನ, ದಾಸೋಹ ಮಾಡ್ಸ್ಯಾನ, ಸುತ್ತ ಕಂಪೌಂಡ್ ಮಾಡ್ಸ್ಯಾನ ದಾ ಇದು ದೇವಸ್ಥಾನಕ್ಕೆ.
ಅವ್ರ ಹವಾದಾಗ ತೇಲ್ತಾ ಇದಾರೆ. ದಯವಿಟ್ಟು ಸ್ವಾಮೀಜಿ ಅದು ಕೆಲಸ ನಿಮ್ದಲ್ಲ, ಅದು ಮಾಡ್ಲಕ್ಕಂತ ರಾಜಕಾರಣಿಗಳು ಬಹಳ ಮಂದಿ ಇದಾರೆ. ದಯವಿಟ್ಟು ನೀವು ಸ್ವಾಮೀಜಿ ಇದ್ದೀರಿ, ಈ ನಾಣ್ಯ ಬೆಳೆ ಬೇಡ, ಹಳಿ ಬೆಳೆ ಬರ್ಲಿ, ನೀರು ಬರ್ಲಿ, ಜನ ಸುಖ ಶಾಂತಿ ಇರ್ಲಿ ಅಂತ ಅನ್ನೋದ್ರ ಬಗ್ಗೆ ಒಂದ್ ನಾಲ್ಕು ಮಾತಾಡ್ರಿ, ವಚನ ಹೇಳ್ರಿ ಒಂದ್ ನಾಲ್ಕು ನಿಮ್ಮಲ್ಲ ಬಾಯಿಲಿ ಅಂತ ಆಗ್ರಹ ಮಾಡ್ತೀವಿ. ಅರ್ಥ ಇಂಥ ಕೆಲಸ ಮಾಡ್ಬೇಡ್ರಿ ಅಂತ ಮನವಿ ಮಾಡ್ತೀವಿ. ಚೋರ್ ಕಾ ಅಂತೂ ಮಂತ್ರಿಗೆ ಬಗಲ್ ಮೇ ಹಂಗಿದ್ದಾರ ದತ್ತಾತ್ರೇಯ ಪಾಟೀಲ್ ರೇವೂರ್ ಗೌಡ್ರ ಮಗಲಾಗನು ಹಿಂದಿದ್ರು ಅವರು. ಅದಕ್ಕಿಂತ ಪಾಟೀಲ್ ಬಸವರಾಜ್ ಪಾಟೀಲ್ ಸೇಡಮ್ ಅವ್ರ ಮಗಲಾಗನು ಇದ್ರು. ಹಂಗಿದ್ರೆ ಅವ್ರೆಲ್ರು ಕಳ್ಳರಾದ್ರ ಆಂದೋಲನ ಸ್ವಾಮೀಜಿ ಹೇಳ ಲೆಕ್ಕ ಹಾಕೊಂಡ್ರೆ ಮತ್ತೆ ಈಗ ಬಸವರಾಜ್ ಪಾಟೀಲ್ ಸೇಡಮ್ ಜಿ ಅವರು ರೇವೂರ್ ಗೌಡ್ರು ಎಲ್ಲ ಕಳ್ಳರ ಆಗ್ತಾರಂತಾರೆ. ಮತ್ತೆ ಇವ್ರೊಬ್ರೇ ಸಾಚನ.
ನಮಸ್ಕಾರ ಕರ್ನಾಟಕದ ಮಹಾಜನತೆಗೆ. ಇವತ್ತು ತಮ್ಮನ್ನು ಸಾಂದರ್ಭಿಕವಾಗಿ ಈ ಎರಡು ಮೂರು ರಾಜ್ಯದಲ್ಲಿ ಸುಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ, ಕೇಳಿದವರಿಗೆ ಕೇಳಿದ್ದನ್ನು ಕೊಟ್ಟಿರ್ತಕ್ಕಂಥ, ಕಾಮಧೇನು ಎನಿಸಿಕೊಂಡಿರ್ತಕ್ಕಂಥ ಘತ್ತರಗಿಯ ಭಾಗ್ಯವಂತೆಯ ಕಡೆಗೆ ಇವತ್ತು ನಾವು ಸಾಕ್ತಾ ಇದ್ದೇವೆ.
ಅನ್ಬೋದು, ಏನಪ್ಪ ಇವರು ಘತ್ತರಗಿ ಕಡೆ ಹೋಗ್ತಾ ಇದ್ದಾರಲ್ಲ, ಸಹಜಿಕ ನಿಮ್ಮ ತಲೆಯಲ್ಲಿ ಬರ್ತದೆ. ಏನಾದರೂ ಕಾರಣ ಇಲ್ಲದೇನೆ ಸಾಸಿ ಬೆನಕನಹಳ್ಳಿ ಯಾವ ಕಡೆಗೂ ಹೋಗೋದಿಲ್ಲ. ನಮಗೆ ಯಾರೂ ಟಾರ್ಗೆಟ್ ಇಲ್ಲ. ಅನ್ಯಾಯ, ಅತ್ಯಾಚಾರ, ಕಳ್ಳತನ, ಅಸತ್ಯ ಮತ್ತು ಸತ್ಯ ಎಲ್ಲವನ್ನ ನಾವು ನೋಡಿಕೊಂಡು ಹೋಗ್ತಕ್ಕಂಥ ಒಂದು ವಿಷಯ ನಮ್ಮದು. ಇವತ್ತು ಗತ್ರಿ ಕಡೆ ಯಾಕೆ ಹೋಗ್ತಾ ಇದ್ದೀವಿ? ಘತ್ತರಗಿ ದೇವಸ್ಥಾನ ಎರಡು ಸಾವಿರದ ಹದಿನಾಲ್ಕು ಮತ್ತು ಹದಿನೈದನೇ ಸಾಲಿನಕ್ಕಿಂತಲೂ ಮುಂಚಿತವಾಗಿ ಏನಿತ್ತು, ಎಲ್ಲ ಸಾರ್ವಜನಿಕರು, ಎಲ್ಲ ಭಕ್ತ ಮಂಡಳಿಗಳು ನೋಡಿರ್ತಕ್ಕಂಥದ್ದು ನರಕ ಯಾತನೆ. ಘತ್ತರಗಿ ಮಹಾತಾಯಿಯ ಗರ್ಭಗುಡಿಯೊಂದು ಬಿಟ್ಟರೆ ಎಲ್ಲೂ ಮಳೆ ಬಂದರೆ ಕಾಲಿಡ್ಲಕ್ಕೆ ಜಾಗ ಸಹ ಇರ್ಲಾರ್ದಂಗೆ ಕಿಚಿ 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 ಕೆಸರು ಇರ್ತಿತ್ತು, ರಾಡ್ ಇರ್ತಿತ್ತು, ಮೋರೆ ನೀರಿರ್ತಿತ್ತು. ಬಟ್ ಏನಾಯ್ತು ಅಂದರೆ ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಆ ಒಂದು ಘತ್ತರಗಿಯ ದೇವಾಲಯಕ್ಕೆ ಆಡಳಿತ ಅಧಿಕಾರಿಯಾಗಿ ಸೇಡಂನ ಎ ಸಿ ಅವರಾಗಿರ್ತಕ್ಕಂಥ ಭೀಮಾಶಂಕರ್ ತೆಗ್ಗೇಳವರು ಬಂದರು. ಭೀಮಾಶಂಕರ್ ತೆಗ್ಗೇಳವರು ಅಂದಾಗ ಸ್ವಲ್ಪ ಪರಿಚಯ ಹೇಳಬೇಕಾಗ್ತದೆ. ಇವರು ಮೂಲತಃ ಗೋಳಸಾರದ ಗ್ರಾಮದವರು. ಭೀಮಾಶಂಕರ್ ತೆಗ್ಗೇಳಿಯವರ ತಾಯಿಯವರು ಬಹಳ ಭಕ್ತಿವಂತರು. ಯಾರಿಗೆ? ಘತ್ತರಗಿಯ ಭಾಗ್ಯವಂತಿಗೆ. ಪ್ರತಿ ವರ್ಷ ಇವರು ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಗೋಳಸಾರ ಗ್ರಾಮದಿಂದ ಗುಲ್ಬರ್ಗ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಗತ್ರಿ ಗ್ರಾಮಕ್ಕೆ ಕಾಲ್ನಡಿಗೆಯಲ್ಲಿ ಬರ್ತಾ ಇದ್ರು. ಏನಂತ, ನನ್ನ ಮಗ ಸಮಾಜದಲ್ಲಿ ದೊಡ್ಡ ವ್ಯಕ್ತಿಯಾಗಿ ಬೆಳಿಬೇಕು, ಒಳ್ಳೆಯ ಅಧಿಕಾರಿ ಆಗಬೇಕು, ಅವನಿಂದ ತಾಯಿ ನಿನ್ನ ಸೇವೆ ಆಗಲಿ ಅಂತಕ್ಕಂಥ ಒಂದು ಭಕ್ತಿಪೂರ್ವಕ ಭಕ್ತಿಯನ್ನು ಇಟ್ಕೊಂಡು ನಡ್ಕೊಂಡು ಬಂದು ಮಹಾಭಕ್ತರಲ್ಲಿ ಅವ್ರ ತಾಯಿಯವರು. ಅವರ ಆಸೆಯಂತೆ ಘತ್ತರಗಿ ಭಾಗ್ಯವಂತಿ ಅವರ ಆಸೆಯನ್ನು ಈಡೇರಿಸಿ ಅವರ ಮಗನನ್ನ ಕೆ ಎಸ್ ಅಧಿಕಾರಿಯನ್ನಾಗಿ ಮಾಡಿದ್ದಾಳೆ ಅಂತ ಹೇಳ್ತಾರೆ. ಅಲ್ಲಿ ಜನ, ಗೋಳಸಾರ ಜನ ಆಗಲಿ, ಘತ್ತರಗಿ ಜನಗಳಾಗಲಿ, ಆ ಆ ತೆಗ್ಗೇಳಿಯವರ ಮಹಾತಾಯಿಯ ಒಂದು ಬೇಡಿಕೆ ಘತ್ತರಗಿ ಭಾಗ್ಯವಂತಿ ಈಡೇರಿಸಿದಾಳೆ ಅಂತ ಕೇಳ್ಪಟ್ಟಿದ್ದೇನೆ. ಸೊ ಈ ಮಧ್ಯದಲ್ಲಿ ಏನಾಯಿತು, ಪರಮ ಪೂಜ್ಯರು, ಕಾವಿದಾರಿಗಳು, ಪ್ರಚಲಿತ ಸುದ್ದಿ ವಿದ್ಯಮಾನಗಳಲ್ಲಿ ಇರ್ತಕ್ಕಂಥ ಸ್ವಾಮೀಜಿಗಳು, ಪೂಜ್ಯರಾಗಿರ್ತಕ್ಕಂಥ ಆಂದೋಲ ಶ್ರೀಗಳು, ನಾವು ಯಾರ ಮೇಲೆ ಆರೋಪ ಮಾಡೋದಕ್ಕೆ ಯಾರೂ ಬೇಡ ಅನ್ನೋದಿಲ್ಲ, ಅಧಿಕಾರವೂ ಕೂಡ ಇಲ್ಲ. ಆದರೆ ಆರೋಪ ಮಾಡಬೇಕಾದರೆ ಸಮೀಪದ ಸಾಕ್ಷ್ಯಗಳು ಬೇಕು. ನಾವು ಸಾಕ್ಷ್ಯಗಳಿಲ್ಲದೆ ಆರೋಪ ಮಾಡಿದರೆ ಅದು ಗಾಳಿಯಲ್ಲಿ ಗುಂಡು. ಆದರೆ ಅದು ಆರೋಪ ಮಾಡಿದವರಿಗೂ ಸರಿಯಾದ ವ್ಯವಸ್ಥೆ ಇರುವುದಿಲ್ಲ, ಮರ್ಯಾದಿರುವುದಿಲ್ಲ. ಇನ್ನೊಂದು ವಿಷಯ ಪೂಜ್ಯರ ಬಗ್ಗೆ ನಾವು ಹೇಳಬೇಕಾದ್ರೆ, ಈ ಕಲ್ಯಾಣ ಕರ್ನಾಟಕ ನಾಡಿನಲ್ಲಿ ಕಾವಿ ಎಂದರೆ ಬಾಗಿ ನಮಸ್ಕಾರ ಮಾಡುವ ಜನರೇ ತುಂಬಿದ್ದಾರೆ. ಕಾವಿಗೆ ಭಯಂಕರ ಮರ್ಯಾದೆ ಇದೆ, ಇಲ್ಲಿ ಭಕ್ತಿ ಇದೆ. ಬಟ್ ಅಂತಹ ತಾವು ವಸ್ತ್ರಗಳನ್ನು ಹಾಕಿಕೊಂಡು ಕಾವಿಧಾರಿಗಳಾಗಿ ಈ ಥರವಾಗಿರ್ತಕ್ಕಂಥ ಈ ಗದ್ದಲವನ್ನು ಉಂಟು ಮಾಡ್ತಕ್ಕಂಥ, ಜನರಿಗೆ ಹರ್ಟ್ ಮಾಡ್ತಕ್ಕಂಥ ವಿಷಯಗಳಲ್ಲಿ ಬರದೇ ಇದ್ದರೆ ಒಳ್ಳೆಯದೇನೋ ನನ್ನ ಅಭಿಪ್ರಾಯ. ಯಾಕಂತ ಕೇಳಿದ್ರೆ ಪ್ರತಿಯೊಬ್ಬರು ನಿಮ್ಮನ್ನು ನೋಡಿದರೆ ಕಾಲು ಮುಗಿತಾರೆ, ಉದ್ದಕ್ಕೆ ದಂಡ ನಮಸ್ಕಾರ ಹಾಕ್ತಾರೆ. ಪೂಜ್ಯರೇ, ಅದರ ಒಂದು ಮಹತ್ವ, ಆ ಒಂದು ಮರ್ಯಾದೆ, ಆ ಒಂದು ಭಕ್ತಿಯನ್ನು ಸ್ವೀಕರಿಸಿ ಪೂಜ್ಯರಾಗಿರುವವರಿಗೆ ಇದು ಶೋಭೆನಾ? ತಾವೇ ಹೇಳಬೇಕು. ಏನಾಯ್ತಲ್ಲಿ? ಅವ್ಯವಹಾರ ಆಗಿದೆ. ಭೀಮಾಶಂಕರ್ ತೆಗ್ಗೇಳಿಯವರು ಅವ್ಯವಹಾರ ಮಾಡಿದರನ್ನು ಆರೋಪ ಮಾಡಿದರೆ ಆರೋಪ ಮಾಡಿದರೆಂದು ಕೇಳ್ಪಟ್ಟಿದ್ದೇನೆ. ಭೀಮಾಶಂಕರ್ ತೆಗ್ಗೇಳಿಯವರು ಮೂಲತಃ ಕೆ ಎ ಎಸ್ ಅಧಿಕಾರಿಯಾಗಿ ಬರಬೇಕಾದ್ರೆ ಅವರಿಗೆ ಕೃಪೆ ಇರುವುದೇ ಭಾಗ್ಯವಂತಿ ದೇವಿ. ಅವ್ರು ಹೆಂಗೆ ಮಾಡ್ಲಿಕ್ಕೆ ಸಾಧ್ಯ ಇದೆ? ಎಂಥದಿತ್ತು ಅಲ್ಲಿ ಗತ್ತರಿಗೆ ನಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಇವ್ರು ಮಾಡಿರ್ತಕ್ಕಂಥ ಒಂದು ಅಭಿವೃದ್ಧಿ ನೋಡೋ ಸಲುವಾಗಿ ನಾನು ಹೋಗಿದ್ದೆ ಗತ್ತರಿಗೆಗೆ. ಅದೆಂಥ ರಸ್ತೆ, ಎಂಥ ಹೆಬ್ಬಾಗಿಲು, ಯಾತ್ರಿ ನಿವಾಸ, ಪ್ರಸಾದ ನಿಲಯಗಳು, ಎಂತೆಂಥವ್ರಿ, ನದಿಗೆ ಹೋಗ್ಲಿಕ್ಕೆ ದಾರಿ ಯಾರ್ರೀ ಮಾಡಿದ್ದು? ಕಲ್ಚರಲ್ ಮಾಡಿದ್ದಾರೆ. ಎತ್ತುಗಳು ಬಿತ್ತುವುದು, ಆಕಳು, ಆಕಳ ಕರು, ಇವೆಲ್ಲ ಯಾರು ಮಾಡಿದ್ದಾರೆ? ಹಿಂದೆಲ್ಲ ಆಗಿ ಹೋಗಿದೆ ಇಲ್ಲ. ಇನ್ನೊಂದು, ಸ್ವಾಮೀಜಿಗಳಿಗೆ ಈ ಭೀಮಾಶಂಕರ್ ತೆಗ್ಗೇಳಿಯವರೇ ಹೆಂಗೆ ನೆನಪಿಗೆ ಬಂದ್ರೋ ಗೊತ್ತಿಲ್ಲ. ಇದಕ್ಕೂ ಮುಂಚಿತವಾಗಿ ಎ ಸಿ ಆಗಿರ್ತಕ್ಕಂಥ ನಾಗಪ್ಪ ಸಿರ್ಸಿಗಿಯವರ ಕಾಲದಲ್ಲಿ ಎಷ್ಟೋ ಕೆ ಜಿ ಬಂಗಾರ ಹೋಗಿದೆ ಎಂದು ಗತ್ತರಿಗೆ ಆಯಿತು, ಅಫ್ಜಲ್ಪುರ ಆಯಿತು, ಕಲಬುರಗಿ ಜಿಲ್ಲೆನೇ ಬೊಬ್ಬೆ ಹೊಡಿತು. ಏನಾಯ್ತು? ಶಿವಡಿ ಕೊಟ್ಟರು. ಅವತ್ತಿನಿಂದ ಇವತ್ತಿನವರೆಗೂ ಶಿವಡಿ ಕೇಸ್ ಏನಾಯ್ತು ಅಂತ ಯಾರಿಗೂ ಗೊತ್ತಾಗ್ಲಿಲ್ಲ. ಪೂಜ್ಯರೇ, ಅದು ನಿಮ್ಗೆ ಹೆಂಗೆ ನೆನಪಾಗ್ತದೆ? ದಯವಿಟ್ಟು ಯಾವುದೇ ಆರೋಪ ಮಾಡಿ ನೋಡಿ, ಪರಿಶೀಲನೆ ಮಾಡಿ, ದಾಖಲೆಗಳನ್ನು ಪಡೆದುಕೊಂಡು ಮಾಡಿ. ಸುಮ್ಮನೆ ಆರೋಪ ಮಾಡೋದು ಪೂಜ್ಯರಿಗೆ ಶ್ರೇಯಸ್ ತರುವುದಿಲ್ಲ ಅಂತಕ್ಕಂಥ ವಿಚಾರವನ್ನು ನಾನು ವ್ಯಕ್ತಪಡಿಸ್ತೇನೆ. ನೀವು ಮಾತನಾಡಿದರೆ ಮುತ್ತು ಉದಿರದಂತಿರಬೇಕು. ನೀವು ಒಂದು ಸಾರಿ ಮಾತನಾಡಿದರೆ ಜನ ಹೌದೌದು ಎನ್ನಬೇಕು, ಪೂಜನೆ ಭಾವದಿಂದ ನಮಸ್ಕಾರ ಮಾಡಬೇಕು. ಪೂಜ್ಯರೇ, ನೀವು ಇರ್ತಕ್ಕಂಥದ್ದು ಕಾವಿದಾರಿಗಳು ಬಹಳ ಪೂಜನೀಯವಾಗಿರ್ತಕ್ಕಂಥ ಸ್ಥಾನ. ಈ ನಮ್ಮ ದೇಶದಲ್ಲಿ ಸೂಫಿ ಸಂತರು, ಶರಣರು ಎಲ್ಲರೂ ಇರ್ತಕ್ಕಂಥ ಒಂದು ನಾಡು. ಈ ಒಂದು ಭಕ್ತಿಗೆ ನೆಲೆಬೀಡಾಗಿರ್ತಕ್ಕಂಥ ಈ ನಾಡಿನಲ್ಲಿ ತಾವುಗಳು ಈ ಥರವಾಗಿರ್ತಕ್ಕಂಥ ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡೋದು ಎಷ್ಟು ಸಮಂಜಸ ಅಂತಕ್ಕಂಥ ವಿಷಯ ಬಹಳ ಖೇದ ಉಂಟು ಮಾಡುತ್ತೆ. ನಾನು ನೋಡಿದೆ, ಇಡೀ ಘತ್ತರಗಿ ಗ್ರಾಮ ಕಲಬುರಗಿಗೆ ಬಂದಿತ್ತು. ಜಿಲ್ಲಾ ಪಂಚಾಯತ್ ಸದಸ್ಯರು, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ತಾಲೂಕಾ ಪಂಚಾಯತ್ ಸದಸ್ಯರು, ಇವರೆಲ್ಲ ತಮ್ಮ ವಿರುದ್ಧ ಹೇಗೆ ಬೇಕು ಹಾಗೆಲ್ಲ ಮಾತಾಡಿದ್ರು. ಪೂಜ್ಯರೇ, ಇದು ನಿಮಗೆ ಶೋಭೆವೇ? ದಯವಿಟ್ಟು ಹಾಗೇನಾದರೂ ಭೀಮಾಶಂಕರ್ ತೆಗ್ಗೆಳ್ಳಿಯವರು ಅವ್ಯವಹಾರ ಮಾಡಿದ್ದಾರೆಂದು ಪುರಾವೆಗಳು ಇದ್ದರೆ ಮಾಡಿ, ನಾವು ಬೇಡನ್ನಲ್ಲ. ಬಟ್ ಅಲ್ಲಿ ಯಾರೋ ಮಾಡತಕ್ಕಂಥ, ಯಾರೋ ಅಭಿವೃದ್ಧಿ ಪಡಿಸ್ತಕ್ಕಂಥ ತಮ್ಮ ತಾಯಿಯ ಆರಾಧ್ಯ ದೈವ ಭಾಗ್ಯವಂತಿ ದೇವಿ, ಅಂಥದರಲ್ಲಿ ಅವ್ಯವಹಾರ ಮಾಡ್ಲಿಕ್ಕೂ ಸಾಧ್ಯವೇ ಅಂತಕ್ಕಂಥ ವಿಚಾರ ನಮ್ಮ ತಲೆಯೊಳಗೆ ಬರಲೇಬೇಕು. ಅದಕ್ಕೆ ದಯವಿಟ್ಟು ಆರೋಪ ಮಾಡಲಿಕ್ಕೆ ಬೇಡ ಅನ್ನೋದಿಲ್ಲ, ನಾವು ಆರೋಪ ಮಾಡಿ ಸತ್ಯಕ್ಕೆ ಸಮೀಪ ಆಗಿರಬೇಕು. ಒಬ್ಬ ಒಳ್ಳೆಯ ಅಧಿಕಾರಿ ಭಾಗ್ಯವಂತಿ ದೇವಾಲಯವನ್ನು ಸುಂದರೀಕರಣ ಮಾಡಿರ್ತಕ್ಕಂಥ, ಭಕ್ತರು ಹೋಗಿ ಅಲ್ಲಿ ನೆಲೆಸಬೇಕು, ಇರಬೇಕು ಎರಡು ದಿನ ಅಂತಕ್ಕಂಥ ಒಂದು ಭಾವನೆಯನ್ನು ತರಿಸಿದ, ಕಠಿಣ ಪರಿಶ್ರಮದಿಂದ ರಾತ್ರಿ ಹಗಲು ದುಡಿದು ಆ ಒಂದು ಪುಣ್ಯಕ್ಷೇತ್ರವನ್ನ ಅಭಿವೃದ್ಧಿಪಡಿಸತಕ್ಕಂಥ ಆ ಅಧಿಕಾರಿ ವಿರುದ್ಧ ಈ ರೀತಿ ಹೇಳಿಕೆ ನೀಡಿರುವುದು ಬಹಳ ಜನರಿಗೆ ಕೆಟ್ಟ ಭಾವನೆ ಉಂಟಾಗಿದೆ. ಆದ್ದರಿಂದ ಶ್ರೀಗಳು ಇನ್ನು ಮುಂದಾದರೂ ತಾವು ಸತ್ಯವನ್ನು ಅರಿತು ಬೇಕಾದ ಮಾಡಬಹುದು ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳುತ್ತೇನೆ.